ರಾಜ್ಯ ಸರ್ಕಾರದ ದ್ವೇಷ ಭಾಷಣ ಪ್ರತಿಬಂಧಕ ಮಸೂದೆ ಜನರ ವಾಕ್ ಸ್ವಾತಂತ್ರ್ಯ ಮಾತ್ರವಲ್ಲ, ಮಾಧ್ಯಮಗಳ ಸ್ವಾತಂತ್ರ್ಯವನ್ನು ಕೂಡ ಕಸಿಯಲಿದೆ. ಆದ್ದರಿಂದ ಈ ಮಸೂದೆಯ ಬಗ್ಗೆ ರಾಜ್ಯಪಾಲರು ಸರಿಯಾದ ಅಧ್ಯಯನ ಮಾಡಿ ಸೂಕ್ತ ನಿರ್ಧಾರ ಕೈಗೊಳ್ಳಲಿದ್ದಾರೆ ಎಂಬುದು ಬಿಜೆಪಿಯ ವಿಶ್ವಾಸ ಎಂದು ಬಿಜೆಪಿ ರಾಜ್ಯ ವಕ್ತಾರರಾದ ಸುರಭಿ ಹೊದಿಗೆರೆ ಹೇಳಿದ್ದಾರೆ. ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಜರುಗಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆ ಜಾರಿಗೆ ಇರುವಾಗಲೇ ಮತ್ತೊಂದು ಕಾಯ್ದೆಯ ಅವಶ್ಯಕತೆ ಯಾಕಿತ್ತು ಎಂಬ ಪ್ರಶ್ನೆ ಮಾಡಿದ ಅವರು, ಹಾಗಾದರೆ ಈಗಾಗಲೇ ಕೇಂದ್ರದಲ್ಲಿರುವ ಕಾನೂನಿನ ಪ್ರಶ್ನೆ ಏನು ಎಂಬ ವಿಷಯ ಎದುರಾಗ್ತದೆ. ದ್ವೇಷ ಭಾಷಣ ಕಾರಣಕ್ಕಾಗಿ ನಮ್ಮ ಕಾರ್ಯಕರ್ತರ ಮೇಲೆ ಸಾಕಷ್ಟು ಕೇಸ್ಗಳನ್ನು ಹಾಕಲಾಗಿದೆ. ನಾವು ಲೀಗಲ್ ಸೆಲ್ ಮೂಲಕ ಅವರಿಗೆ ಕಾನೂನು ಸಹಾಯ ಮಾಡುತ್ತಿದ್ದೇವೆ. ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ನಾವು ಬದ್ಧರಾಗಿದ್ದೇವೆ ಎಂದರು.
ಬಿಲ್ಲಿನ ಬಗ್ಗೆ ಕರ್ನಾಟಕದಾದ್ಯಂತ ಮತ್ತು ದೇಶದಾದ್ಯಂತ ಚರ್ಚೆ ನಡೀತಾ ಇದೆ. ಚರ್ಚೆ ನಡೀತಿರುವಂಥದ್ದು ನಮ್ಮನ್ನ ಜೈಲಿಗೆ ಹಾಕಬಹುದು, ನಮ್ಮ ಮೇಲೆ ಈ ಕಾಯ್ದೆಯನ್ನು ಉಪಯೋಗಿಸ್ಕೋಬಹುದು, ಬಳಸ್ಬೋದು ಅಂತ ಒಂದು ಚರ್ಚೆ ನಡೀತಿರೋದು. ಆ ಚರ್ಚೆಯಿಂದ, ಆ ಬಿಲ್ಲಿನಿಂದ ಅದರಲ್ಲಿರುವಂತಹ ಲೀಗಲ್ ಪ್ರಾವಿಷನ್ಸು, ಅದರಲ್ಲಿರುವಂತಹ ಸ್ಪೆಸಿಫಿಕ್ ಆಗಿರುವಂತಹ ಪ್ರಾವಿಷನ್ಸು, ಅದ್ರ ಬಗ್ಗೆ ನಾವಿನ್ನೂ ಚರ್ಚೆ ಮಾಡಬೇಕಾದಂತಹ ಒಂದು ಸಂದರ್ಭನ ಹುಟ್ಕೊಂಡು ಬಂದಿದೆ. ಅದು ಉಡುಪಿ, ದಕ್ಷಿಣ ಕರ್ನಾಟಕದಲ್ಲಿ, ದಕ್ಷಿಣ ಕನ್ನಡದಲ್ಲಿ ನಿಜವಾಗ್ಲೂ ನಡಿಬೇಕಾಗಿರುವಂತಹ ಚರ್ಚೆ. ಯಾವುದೇ ಆದಂತಹ ಬರೀ ರಾಜಕೀಯ ಲೆನ್ಸಿನಂತ ಮಾತ್ರ ಅಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರ್ಸ್ಪೆಕ್ಟಿವ್ ಇಂದ ನಾವು ಈ ಒಂದು ಚರ್ಚೆಯನ್ನು ನಡೆಸಬೇಕಾಗಿರುವಂಥದ್ದು. ದ್ವೇಷ ಭಾಷಣ, ದ್ವೇಷ ಅಪರಾಧಗಳು ನಮ್ಮ ಸಮಾಜದಲ್ಲಿ ಇಲ್ವೇ ಇಲ್ವಾ? ಇದೆ. ನಮಗೂ ಗೊತ್ತಿರುವಂಥದ್ದು, ನಿಮಗೂ ಗೊತ್ತಿರುವಂಥದ್ದು. ಹಾಗಾಗಿ ಆರ್ಟಿಕಲ್ 19ನಲ್ಲಿ, ಕಾನ್ಸ್ಟಿಟ್ಯೂಷನಲ್ ಆರ್ಟಿಕಲ್ 19ನಲ್ಲಿ ರೀಸನಬಲ್ ರಿಸ್ಟ್ರಿಕ್ಷನ್ಸ್ನ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ, ಸಂವಿಧಾನದಲ್ಲಿ ನಾವು ಬರೆದಿರುವಂತಹ ಒಂದು ಮುಖ್ಯವಾದಂತಹ ಅಂಶ. ಆದರೆ ಬಹಳಷ್ಟು ಬಾರಿ ಸುಪ್ರೀಂ ಕೋರ್ಟಿನಲ್ಲಿ ಈ ಚರ್ಚೆ ಬಂದಾಗ, ಯಾವಾಗ 1950ಸಿಂದಲೂ ಕೂಡ ಆ ರೀಸನಬಲ್ ರಿಸ್ಟ್ರಿಕ್ಷನ್ಸನ್ನ ನ್ಯಾರೋ ಆಗಿ ಡಿಫೈನ್ ಮಾಡಬೇಕು. ಯಾವುದೇ ಆದಂತಹ ಕಾನೂನು ತಂದಾಗ, ವಾಕ್ ಸ್ವಾತಂತ್ರ್ಯದ ವಿರುದ್ಧ ಇರುವಂತಹ ಕಾನೂನನ್ನು ತಂದಾಗ ನ್ಯಾರೋ ಡೆಫಿನೇಷನ್ಸ್ ಉಪಯೋಗಿಸ್ಕೊಳ್ಬೇಕು ಅಂತ ಸುಪ್ರೀಂ ಕೋರ್ಟ್ ನಮಗೆ ಹೇಳಿರುವಂಥದ್ದು. ಇಲ್ಲಿ ಕರ್ನಾಟಕದಲ್ಲಿ ಈ ಒಂದು ತಿಂಗಳಲ್ಲಿ, 2 ತಿಂಗಳಲ್ಲಿ ಏನು ನಡ್ಕೊಂಡು ಬಂದಿದೆ, ಅದ್ರದ್ದು ಆಪೋಸಿಟ್ ನಡೆದಿದೆ. ನ್ಯಾರೋ ಡೆಫಿನಿಷನ್ ಮಾಡಬೇಕಾಗಿರುವಂತಹ ಸಂದರ್ಭದಲ್ಲಿ ವೇಗ್ ಡೆಫಿನೇಷನ್ಸ್ ಕೊಟ್ಟಿದೆ ಸರ್ಕಾರ. ಮೊದಲನೇ ಬಾರಿ ಬರೀ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ವಿಶ್ವದಾದ್ಯಂತ ಭಾಷಣ, ದ್ವೇಷ ಭಾಷಣನ, ದ್ವೇಷ ಅಪರಾಧಗಳು.